ಸೊ Bellary ಒಳಗೆ ಇಲ್ಲೇ ಮಾರ್ಕೆಟ್ನಾಗ ಅದೀನಿ, ಒಂದಿಷ್ಟು ಜನ ಅದಾರ, ಮಾತಾಡಿಸ್ತೀನಿ, ಅವ್ರು ಏನ್ ಹೇಳ್ತಾರ ಅಂತ ಕೇಳ್ತೀನಿ. ಸರ್ ನಮಸ್ಕಾರ ಸರ್.
ಸರ್ ನಮಸ್ತೆ.
ಏನ್ ಸರ್ ಈ ಸಲ Bellary ಒಳಗ ಯಾರು ಗೆಲ್ತಾರ?
Bellary ಒಳಗ ಬಿ ಶ್ರೀರಾಮುಲು ಸರ್ ಗೆಲ್ತಾರೆ ಸರ್, ಬಿಜೆಪಿ ಗೆಲ್ತಿದೆ.
ಯಾಕೆ?
ಇದು ರಾಜ್ಯದ ಚುನಾವಣೆ ಅಲ್ಲ, ಇದು ದೇಶದ ಚುನಾವಣೆ. ಯುವಕರು, ಬುದ್ಧಿವಂತರು ಎಲ್ಲರೂ ಈ ಸರಿ ಬಿ ಪಿ ಬಿಜೆಪಿನ ಬೆಂಬಲಿಸ್ತಾರ. ಶ್ರೀರಾಮ್ ಸರ್ ಹೋದ ಸರಿ ಎಮ್ ಎಲ್ ಎ ಸೋತಿರ್ಬೋದು, ಆದರೆ ಇದು ರಾಜ್ಯದ ಎಲೆಕ್ಷನ್ ಅಲ್ಲ, ದೇಶದ ಎಲೆಕ್ಷನ್. ಅದಕ್ಕಾಗಿ
ಎಂ ಎಲ್ ಎ ಸೋತವ್ರು ಲೋಕಸಭೆ ಹೆಂಗ್ ಗೆಲ್ತಾರ ಅಂತ
ಸರ್, ಅದಕ್ಕೂ ಇದಕ್ಕೂ ಸಂಬಂಧ ಇಲ್ಲ, ಅದಕ್ಕೂ ಇದಕ್ಕೂ ಲಾಟ್ ಆಫ್ ಡಿಫ್ರೆನ್ಸ್.
ಗ್ಯಾರಂಟಿ ನೋಡಿ ಹೆಣ್ಮಕ್ಳು ಆಗ್ತಾರೆ, ಈಗ ಬಹಳ ಕಷ್ಟ ಅಂತಾರೆ ರಾಮುಲು.
ಸರ್ ಗ್ಯಾರಂಟಿ ನೋಡ್ಕೊಂಡೆ ಈಗೆಲ್ಲ ಕರ್ನಾಟಕ ಎಲ್ಲ ಬರ್ಬಾದಾಗಿರೋದು. ಎಸ್ ಸಿ ಎಸ್ ಟಿ ಅನುದಾನ ಏನೈತಲ್ಲ ಎಲ್ಲನೂ ಎಲ್ಲಿ ಎಲ್ಲಿ ಕೊಟ್ರೆ ಸರ್, ಎಲ್ಲನೂ ಗ್ಯಾರಂಟಿಗೆ ಉಪಯೋಗ ಮಾಡಿದ್ರೆ ಎಸ್ ಸಿ ಎಸ್ ಟಿ ಸಮುದಾಯ ಎಲ್ಲಿ ಡೆವಲಪ್ ಆಗಬೇಕು? ಅದಕ್ಕಾಗಿ ಶ್ರೀರಾಮುಲು ಸರೇ Bellary ಯಲ್ಲಿ ಗೆಲ್ಲಿತಾರೆ.
ಸರ್ ಏನ್ ಈ ಸಲ ಎಲೆಕ್ಷನ್ ಅಲ್ಲಿ ಯಾಕೆ ಬರ್ತಾರೆ?
ಸರ್ ರಾಮುಲು ಬರ್ತಾರೆ. ಒಂದು ಒಳ್ಳೆ ವ್ಯಕ್ತಿ, ಒಳ್ಳೆ ಮನುಷ್ಯ, ಒಳ್ಳೆ
ಕಷ್ಟ ಅಂತಾರೆ ಈ ಸಲ, ಗ್ಯಾರಂಟಿಗಳಿದಾವೆ, ಸಿದ್ದರಾಮಯ್ಯ ಅವ್ರ ಮುಖ ನೋಡ್ತಾರೆ.
ಗ್ಯಾರಂಟಿಗಳು ಮಾರೋ ಗ್ಯಾರಂಟಿಗಳು ಎಲ್ಲ ಲೂಟಿ ಮಾಡೋ ಗ್ಯಾರಂಟಿಗಳು, ನಮ್ಮ ಮೇಲೆ ಬಾಕಿ ತಂದು ಎಲ್ಲ
ನೀವು ಅನುಭವ ಪಾಪ ಬಡವರಿಗೆ ಹೆಲ್ಪ್ ಆಗಿಲ್ಲ.
ಎಲ್ಲಿ ಎಲ್ಲಿ ಸರಿ, ಬಡವರು ಅಂತ ಕಡುವು ಬಡವರು ಬಂದೇ ಇಲ್ಲ ಗ್ಯಾರಂಟಿಗಳು. ಮೋದಿ ದುಡ್ಡು ಹಾಕಲ್ಲ ರೈತರಿಗೆ, ಇಡೀ ದೇಶಕ್ಕೆ ಕೊಡ ಕೊಡಕ್ಕಲ್ಲ ಎರಡು ಸಾವಿರ ಆರು ಸಾವಿರ ದೇಶಕ್ಕೆ ಕೊಡ್ತಾ ಇದ್ದಾನೆ ದುಡ್ಡು. ಅಯೋಧ್ಯೆ ರಾಮ ಎಂತ ಸಮಾವೇಶ ಮಾಡಿದ ಒಳ್ಳೆ ವ್ಯಕ್ತಿ ಮೋದಿ. ಮಾಡಿರೋ ಕಾರ್ಮಿಕರು ಯಾರು ಮಾಡ್ಯಾರ? ರೋಡ್ಗಳು, ಬೈಪಾಸು, ಎನ್ ಎಚ್ ಇವೆಲ್ಲ ಯಾರು?
ಬರೀ ಶ್ರೀಮಂತರದ್ದು ಮಾತ್ರ ನೋಡ್ಕೊಳ್ತಾರೆ, ಬಡವ್ರದ್ದು ಯಾರು ನೋಡೋದಿಲ್ಲ.
ಬಡವರು ಎಲ್ಲರೂ ಮೋದಿ ನೋಡ್ತಾನೆ ಸರ್, ಬಡವ್ರು ನೋಡ್ತಾನೆ, ದುಡ್ಡು ಹಾಕ್ತಾನೆ, ಗ್ಯಾಸ್
ಬಡವರು ಬಡವರಾಗೆ ಇದಾರೆ ಅಂತ
ಅಲ್ಲ ಸರ್, ಬಡವ್ರ ಗ್ಯಾಸ್ ಎಲ್ಲ ಕೊಟ್ರಲ್ಲ. ಈ ಗ್ಯಾರಂಟಿ ಸುಳ್ಳು ಅಪ್ರೋಚ್ ಮಾಡಿ ಇನ್ನೂರು ಯೂನಿಟ್ ಫ್ರೀ ಅಂದ್ರೆ ಎಲ್ಲಿ ಫ್ರೀ ಕೊಟ್ರ ಸರ್ ನಮಗೆ? ಎಲ್ಲಿ ಯಾರು ಕೊಟ್ರ?
ಯಾಕೆ ಕರೆಂಟ್ ಫ್ರೀ ಬರ್ತಿಲ್ವಾ ನಿಮ್ಗೆ?
ಎಲ್ಲಿ ಬರ್ತದೆ?
ಹೆಣ್ಮಕ್ಳಿಗೆ ಬಸ್ ಫ್ರೀ ಇಲ್ವಾ?
ಬಸ್ ತಾನು ಏನ್ ಮಾಡ್ತೀಯ? ಸಾವಿರ ಬಸ್ನಾಗ ಹತ್ತು ಬಸ್ ಬಿಟ್ಟಾರ, ಐವತ್ತು ಬಸ್ ಸ್ಟಾಪ್ ಮಾಡ್ಯಾರ. ಇಂಥ ಗೌರ್ಮೆಂಟ್ ಅದು.
ಹೆಣ್ಮಕ್ಳಿಗೆ ಒಂದೇ ಕೊಟ್ರೆ ಏನ್ ಸರ್? ಇವಾಗ ಸ್ಕೂಲ್ ಹುಡುಗರ ಪರಿಸ್ಥಿತಿ ಏನಾಗಿದೆ, ಕಾಲೇಜ್ ಹುಡುಗರ ಪರಿಸ್ಥಿತಿ ಹೇಳ್ರಿ.
ಏನಾಗಿದೆ?
ಎಲ್ಲ ಒದ್ದಾಡ್ಕಂತ ಬಡ್ದಾಡ್ಕಂತ ಸ್ಕೂಲಿಗೆ ಹೋಗೋ ಸೀಟ್ ಸೀಟ್ ಇಲ್ಲ, ಒಂದು ಕಾಲ್ ಮೇಲೆ ಹೋಗ್ತಿದಾರೆ ಬಸ್ನಲ್ಲಿ ಹುಡುಗರು.
ಮುಂಚೆನೂ ಹೋಗ್ತಿದ್ರು,
ಏನಿಲ್ಲ ಸರ್. ಮುಂಚೆ ಹೆಂಗೆ? ಮುಂಚೆ ಅಂದ್ರೆ ದುಡ್ಡು ಕೊಟ್ಟು ಹೋಗ್ತಿದ್ರೆ ಬಸ್ನಾಗ ಸೀಟ್ ಸಿಕ್ತಿತ್ತು. ಇವಾಗೆಲ್ಲ ಫ್ರೀ ಕೊಟ್ಮೇಲೆ ಎಲ್ಲಿ ಸಿಗ್ತೈತೆ?
ಅಂದ್ರೆ ಫ್ರೀನೇ ಕೊಡಬಾರ್ದಾಗಿತ್ತು ಅಂತ ಹೇಳಿ.
ಫ್ರೀ ಏನಕ್ಕೆ ಬೇಕು? ಕೈ ಕಾಲು ಕೈ ಕಾಲು ಇದಾವ, ತಲೆ ಐತೆ, ಬುದ್ಧಿ ಐತೆ, ಎಲ್ಲ ಇಟ್ಕೊಂಡು ಫ್ರೀ ತಗೊಂಡು ಏನ್ ಮಾಡ್ತಾರೆ?
ಗಂಡು ಮಕ್ಳಿಗೆ ಬೇಜಾರು, ಬರೀ ಹೆಣ್ಮಕ್ಳಿಗೆ ಕೊಟ್ರ ಅಂತ ಹೇಳಿ. ಅದಕ್ಕೆ ಕೊಟ್ಟಿದ್ರೆ ನೀವು ಮಾತಾಡ್ತಿದ್ರಿ.
ಏನಿಲ್ಲ ಸರ್, ನಾವು ನಾವು ಫ್ರೀ ತಗೊಳ್ಳೋದೇ ಇಲ್ಲ.
ಬಸ್
ಫ್ರೀ ತಗೊಂಡು ನಾವೇನ್ ಮಾಡೋಣ? ನಮ್ಗೆ ಬೇಕೇ ಇಲ್ಲ ಫ್ರೀ, ಏನು ಬೇಕಿಲ್ಲ.
ಕೊಟ್ಟವ್ರು ಹೋಗ್ತಿರ್ತಾರೆ,
ಕೊಟ್ಟರು ಹೋಗ್ತಾರೆ. ಆಟೋಗಳದ್ದು ಕೇಳ್ರಿ, ಪ್ರೈವೇಟ್ ಬಸ್ ಕೇಳ್ರಿ, ಸಮಸ್ಯೆ ಕೇಳ್ರಿ.
ಏ ಏನ್ ಸರ್ ಆಟೋ ನೀವೇ ಓಡಿಸ್ತಿರಲ್ಲ?
ನಾವು ಆಟೋ ಓಡಿಸ್ತೀವಿ ಸರ್. ಕಾಂಗ್ರೆಸ್ ಗೌರ್ಮೆಂಟ್ ಇದ್ದಾಗ ನಾನ್ನೂರ ಐವತ್ತು ರೂಪಾಯಿ ಇತ್ತು ಸಿಲಿಂಡರ್, ಬಿಜೆಪಿ ಗೌರ್ಮೆಂಟ್ ಬಂದಾಗ ಹನ್ನೊಂದು ನೂರ ಐವತ್ತು ಆತು. ಹಾ, ಇವಾಗ ಬ್ಯಾಳೆ ರೇಟ್ ಎಷ್ಟೈತೆ, ಇವಾಗ ಬಡವತನ ಎಷ್ಟೈತೆ? ಹದಿನೈದು ಲಕ್ಷ ಹಾಕ್ತಾನೆ ಹಾಕಿದ ಮೋದಿ, ಹಾಕಿದ ಬಂದೈತಾ ಬಂದೈತಾ ಎಲ್ಲ ಅದು ನೀ ಅದು ನೀ ಎಲ್ಲ ತಗೊಂಡು ಹೋಗ್ಬಿಟ್ರಲ್ಲ ಸರ್. ಅವ್ರು ಇಟ್ಕೊಂಡ್ ಬಂದು ಕೊಟ್ರೇನ್ ಸರ್ ನಮ್ಮ ಇಂಡಿಯಾಗೆ? ಬರೀ ಮಾತಾಡೋದಲ್ಲ ಸರ್, ಬರೀ ಸುಳ್ಳು ಹೇಳೋದು, ಬರೀ ಸುಳ್ಳು. ಲಾಸ್ಟ್ಗೆ ತಾಳಿ ತಗೊಂಡ ಬಂದ್ಬಿಟ್ರು ಸರ್ ಬಿಜೆಪಿ ಅವರು.
ಅದು ಕಾಂಗ್ರೆಸ್ನವರೇ ತಂದ್ರಂತಾರೆ.
ಹೌದು,
ಮನೆಗಿರೋ ಆಸ್ತಿ ಎಲ್ಲ ಕೊಟ್ಬಿಟ್ಟು ಕೊಡ್ಬೇಕು ಅಂತಿದ್ದಾರೆ.
ಮಾಡಿ ನಮ್ ದುಡ್ಡು ನಮಗೆ ಕೊಡ್ತಿದ್ದಾರೆ, ಅವ್ರು ಏನು ಯಾರಿಗೆ ಕೊಡ್ತಾ ಇಲ್ಲ. ನಮ್ಮ ಗುತ್ತಾರ ಬಿಲ್ಡಿಂಗ್ ಏನನ್ನ ತಗೊಂಬಕು ಅಲ್ಲಿ ಒನ್ ಟು ಡಬಲ್ ಮಾಡಿದಾರ. ಹೆಂಗ ನಾವು ಜೀವನ ಮಾಡೋದು ಬಡವರು?
ನಮ್ದು ಪ್ಲಾಟ್ ಇದೆ, ಅದಕ್ಕೆ ಮಾಡಕ್ ಹೋದ್ರೆ ದುಡ್ಡು ಅಷ್ಟಿಟ್ಟು ದುಡ್ಡು ಅಂದ್ರೆ ನಾವು ಹಾ, ನಮ್ ದುಡ್ಡು ನಮಗೆ ಕೊಡ್ತಿದ್ದಾರೆ ಅವರು.
ಜಾಸ್ತಿ ಆಗಿದೆ. ನಿಮ್ ಹೆಣ್ಮಕ್ಳಿಗೆ ಅನುಕೂಲ ಆಗಿಲ್ಲ?
ಏನಾಗಿಲ್ಲ, ಏನ್ ವೇಸ್ಟ್. ನಮ್ದೇ ಹೆಂಗ್ ಕಿತ್ಕೊಂಡು ಕೊಡ್ತಿದಾರ ಅವ್ರೇನೋ ಕೈಲಿ ಒಂದ್ ರೂಪಾಯಿ ಕೊಡ್ತಾ ಇಲ್ಲ.
ಅನುಕೂಲ ಆಗೈತೆ ಹೆಣ್ಮಕ್ಳಿಗೆ, ಅನುಕೂಲ ಆಗೈತೆ.
ಹೆಣ್ಮಕ್ಳ ಅನುಕೂಲ ಆಗೈತೆ.
ಅನುಕೂಲ ಆಗೈತೆ. ಯಾಕೆ ಅಲ್ಲ, ಬಸ್ ಫ್ರೀ ಐತೆ.
ಬಸ್ ಫ್ರೀ
ಇನ್ನು- ಇನ್ನೊಂದೇನಂದ್ರೆ ಕಡು ಬಡವರಿಗೆ ಬಹಳಷ್ಟು ಅನುಕೂಲ ಆಗೈತೆ. ಇಲ್ಲ ಅಂತ ನಾವು ನಡೆದು ಸಾಕಲ್ಲ ಸರ್.
ಅನುಕೂಲ ಆಗಿದೆ, ಹೌದು. ಜೀವನ ಒಂದ್ ತಿಂಗಳು ಜೀವನ
ಈಗ ಕೆಲವರೆಲ್ಲ ದುಡ್ಡಿದ್ದಾರೆ ಏನೋ ಮಾತಾಡ್ತಾರ, ಬಟ್ ನೀ ಬೈಲು ಪ್ರದೇಶಕ್ಕೆ ಹೋಗ್ರಿ, ಬೈಲು ಪ್ರದೇಶಕ್ಕೆ ಹೋಗ್ರಿ, ಇವತ್ತು ಚೋರ ಚೋರ ಹಾಕಿ ತಿಂದು ಚೋರ ಹಾಕಿದ ಅಮೌಂಟ್ ದಿಂದ ಜೀವನ ಮಾಡ್ತಾ ಇದಾರೆ.
ಹೌದೌದು ಮಾಡ್ತಾ ಇದಾರೆ.
ಮತ್ತೆ ಒಳ್ಳೆ ಯಾರು ಬಂದ್ರೆ ಒಳ್ಳೇದ್ ಮಾಡಿದ್ರೆ ಆಯ್ತಲ್ಲ, ಅಷ್ಟೇ ಸರ್.
ಬಂದು
ಮಾಡ್ಯಾನ ಸರ್ ಸಿದ್ದರಾಮಯ್ಯ.
ಸರ್ ಯುವ ನಿಧಿ
ಸುಳ್ಳು ಹೇಳ್ಬಾರ್ದು, ಐದು ಗ್ಯಾರಂಟಿ ಹೇಳೋದು, ಐದು ಗ್ಯಾರಂಟಿ.
ಇಪ್ಪತ್ನಾಲ್ಕರ ಯುವ ನಿಧಿ ಡಿಗ್ರಿ ಓದೋರಿಗೆ ಕೊಡೋದ? ಹಿಂದೆ ಡಿಗ್ರಿ ಹತ್ತು ವರ್ಷದಿಂದ ಓದೋರು ಅವ್ರೇನು ಏನ್ ಮಾಡ್ಬೇಕು? ಅವ್ರು ಡಿಗ್ರಿ ಓದಿಲ್ಲ.
ಅಂದ್ರೆ ಸರ್ ಓದ್ತಾರೆ ಬಗಳ ಮಾರ್ಬೇಕು.
ಪಕೋಡ ಮಾರೋದ್ ತಪ್ಪ?
ಮಾರ್ಬೇಕೇನ್ ಸರ್?
ಪಕೋಡ ಮಾರೋದ್ ತಪ್ಪ?
ಓದ್ತಾರೆ ಬಗಳ ಮಾರತ್ತೆ.
ಪಕೋಡ ಮಾರೋದ್ ತಪ್ಪ?
ಅಲ್ಲ ಸರ್.
ಅದು ಅದು ಉದ್ಯ- ಉದ್ಯಮ ಅಲ್ವಾ?
ಸರ್, ಈ ಬಗಳ ಮಾಡ್ತಾರೆ ಏನ್ ಸರ್?
ಹಂಗೆ ಆಟೋ ಓಡಿಸೋದ್ ತಪ್ಪ ಹಂಗಿದ್ರಾಗ?
ನಾವ್ ಹೇಳ್ತೀವಲ್ಲ ಸರ್.
ಐದು
ಕಷ್ಟಪಟ್ಟು ದುಡ್ದು ತಿನ್ಬೇಕು.
ಹಾ ಹಾ
ಆ, ಈ ಇದನ್ನೆಲ್ಲ ಫ್ರೀ ಪುಕ್ಷಟೆ ಕೊಟ್ಟು ಮಂದಿನೆಲ್ಲ ಸೋಮಾರಿಗಳು ಮಾಡಕತ್ತಾರ.
ಪಾಪ ಕೆಲವರು ಬಡವ್ರಿಗೆ ಸಿಕ್ ನಿಜವಾಗಿ ಸಿಗ್ತಾ ಇದಿಲ್ಲ, ಅವ್ರು ಖುಷಿ ಪಡಲ್ವಾ?
ನಿಜವಾದ ಬಡವರಿಗೆ ಕೊಟ್ರೆ ಸರ್, ಎಲ್ಲರಿಗೆ ಅದು ಕೊಟ್ಟರು, ಎಲ್ಲರಿಗೆ ಯಾಕೆ ಕೊಡ್ಬೇಕು? ಎಲ್ಲರನ್ನ ಸೋಮಾರಿಗಳು ಮಾಡಿ ಐದು ವರ್ಷ ಕೊಡ್ತಾನ, ಆಮೇಲೆ ಹೋಯ್ಕಂತ ಹೋಗ್ಬೇಕ ಮಂದಿ.
ಅಂದ್ರೆ ಕೊಡೋದು ಕೊಡಿ, ನಿಜವಾದ
ಕೊಡೋದು ಕೊಡಿ, ನಿಜವಾಗಿ ಕೊಡಿ. ನಿಮ್ಗೇನಾರ ರ- ಎಲ್ಲಾ ರಾಜಕೀಯ ಪಕ್ಷಗಳು ಹೇಳೋದು, ಎಲ್ಲಾ ರಾಜಕೀಯ ಪಕ್ಷಗಳು ಕೊಡೋದಿದ್ರೆ ಎಜುಕೇಶನ್ ಫ್ರೀ ಕೊಡಿ, ಹೆಲ್ತ್ ಫ್ರೀ ಕೊಡಿ, ಅದು ಬಿಟ್ಟು
ಕೆಲಸ ಕೊಡಿಸ್ರಿ, ಬೇಡ ಅಂಬಲ್ಲ. ನಮಗೆ ಮೋದಿ ಸರ್ಕಾರನೇ ಬೇಕು, ನಮಗೆ ಮೋದಿ ಸರ್ಕಾರ ಬೇಕು. ಒಳ್ಳೆ ಯಾರು?
ಏನು ಮಾಡಿಲ್ಲ ಅಂತಾರೆ. ಮೋದಿ ಅವರು.
ಇವಾಗ ಮಾಡ್ಬೋದು, ಇವಾಗ ಒಂದ್ ಚಾನ್ಸ್ ಕೊಟ್ಟು ನೋಡ್ಬೋದಲ್ಲ.
ಇನ್ನೂ ಒಂದ್ chance ಕೊಟ್ಟು ನೋಡೋಣ.
ಕೊಟ್ಟು ನೋಡೋಣ. ಅವ್ರಿ ಸಿದ್ದರಾಮಯ್ಯ ಅವರು ಎರಡ್ ಸಾವಿರ ಕೊಡ್ತಾರೆ, ಅಕ್ಕಿ ಕೊಡ್ತಾರೆ ಅನ್ನೋ ಭರವಸೆ ಅಲ್ಲ ನಾವ್ ಹೇಳೋದು. ಎಜುಕೇಟೆಡ್ಸ್ ಗೆ ಒಂದು ಒಳ್ಳೆ ಉದ್ಯೋಗ ಕೊಡಿಸ್ರಿ, ಅದನ್ನೇ ಹೇಳೋದು.
ಉದ್ಯೋಗ ಕೊಟ್ರೆ ಸಾಕು, ಉಳಿದಿದ್ದೇನು ಕೊಡೋದು.
ಅಲ್ಲ, ಇವಾಗ ಎರಡ್ ಸಾವಿರ ಕೊಟ್ಟಾರೆ, ಅಕ್ಕಿ ಕೊಟ್ಟಾರೆ, ಬಸ್ ಫ್ರೀ ಕೊಟ್ಟಾರೆ, ಕೊಟ್ಟಿದ್ದಕ್ಕೆ ಅವರು ಮತ್ತೆ ಅದನ್ನ ನಮ್ ಕಡೆಯಿಂದನೇ ಎಲ್ಲ ಜಿ ಎಸ್ ಟಿ ಎಲ್ಲ ವಸೂಲ್ ಮಾಡ್ತಾರೆ. ಆ? ಅದರಿಂದ ಏನ್ ಪ್ರಾಬ್ಲಮ್ ಇಲ್ಲ. ಇವಾಗ ನಿರುದ್ಯೋಗಿಗಳು ಎಷ್ಟು ಜನ ಇದಾರೆ ನೋಡ್ರಿ, ನಿರುದ್ಯೋಗಿಗಳು ಇದಾರಲ್ಲ, ಎಜುಕೇಟೆಡ್ಸ್ ಎಷ್ಟು ಜನ ಇದಾರೆ, ಅವ್ರಿಗೊಂದು ಉದ್ಯೋಗ ಕಲ್ಪಿಸ್ಕೊಟ್ರೆ ಎಷ್ಟು ಅವ್ ಸೌಕರ್ಯ ಆಗುತ್ತಲ್ಲ.
ಓಕೆ ಓಕೆ ಇದು ಇಲ್ಲಿ ಇಲ್ಲಿ ಮಾರ್ಕೆಟ್ ನಲ್ಲಿ ಒಂದಿಷ್ಟು ಜನರ ಮಾತು. Bellary ಲೋಕಸಭಾ ಕ್ಷೇತ್ರದಲ್ಲಿ ಚದುರಂಗದ ಆಟವೂ ಕೂಡ ಇದೆ, ಹಾವು ಏಣಿಯ ಆಟವೂ ಕೂಡ ಇದೆ. ಯಾರು ಹಾವಿನಿಂದ ಕಚ್ಚಿಸ್ಕೊಂಡು ಕೆಳಗಡೆಗೆ ಬೀಳ್ತಾರೆ ಗೊತ್ತಾಗ್ತಿಲ್ಲ, ಯಾರು ಏಣಿ ಹತ್ತಿ ಮೇಲೋಗ್ತಾರೆ ಅಂತನೂ ಗೊತ್ತಾಗ್ತಿಲ್ಲ. ಚದುರಂಗದ ಆಟದಲ್ಲಿ ಚಕ್ಮೇಟ್ ಅನ್ನ ಎದುರಾಳಿ ಎಲ್ಲ ಪಕ್ಷದ ಒಳಗಿರೋರೇ ಕೊಡ್ತಾರಾ? ಹ್ಮ್ ಬಹಳ ಕಷ್ಟ ಇದೆ. ಹೀಗಿದ್ದಾಗ ರಾಮುಲು ಅವರ ಲೆಕ್ಕಾಚಾರ ಏನು, ತುಕಾರಾಮ್ ಅವರ ಲೆಕ್ಕಾಚಾರ ಏನು? ರಾಮುಲು ಅವರಿಗೆ ಮೋದಿ ಬಲ ಅಂದ್ರೆ ತುಕಾರಾಮ್ ಅವರವರಿಗೆ ಗ್ಯಾರಂಟಿಯ ಬಲ ಅಂತಿದ್ದಾರೆ. ಜನ ಯಾವುದನ್ನ ಆಯ್ಕೆ ಮಾಡ್ತಾರೆ ಅನ್ನೋದು very neck to neck fight ಇದೆ. ಕಾರಣ ಮೋದಿನೂ ಅಂತಿದ್ದಾರೆ, ಗ್ಯಾರಂಟಿನೂ ಅಂತಿದ್ದಾರೆ. ಹೆಣ್ಮಕ್ಳು ಯಾವ ಕಡೆಗೆ ನಿಲ್ತಾರೆ ಅನ್ನೋದರ ಮೇಲೆ ಇಲ್ಲಿರುವಂತಹ ಚುನಾವಣೆ ನಿರ್ಧಾರ ಆಗತ್ತೆ. ಇಲ್ಲಿಗೆ ಬುಲೆಟ್ ರಿಪೋರ್ಟರ್ ಪಯಣವನ್ನ ಬಳ್ಳಾರಿಯಲ್ಲಿ ಮುಗಿಸ್ತಾ ಇದ್ದೀನಿ. ಮತ್ತೆ ಇನ್ನೊಂದು ಕ್ಷೇತ್ರದಲ್ಲಿ ಮುಂದೆ ಹಾಜರಾಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.